ದಯವಿಟ್ಟು ನೀವು ಜನಗಳ ಹತ್ರ ಸೇರಿಸಿ ಆ್ಯಂಡ್ ಜನಗಳು ಈ ಥರ ಹೊಸಬರನ್ನ ಎಂಕರೇಜ್ ಮಾಡಿದ್ರೆ ಇಂಡಸ್ಟ್ರಿ ಚೆನ್ನಾಗಿರುತ್ತೆ. ಇವಾಗ ರೀಸೆಂಟಾಗಿ ಒಂದು ಹೊಸ ಮೂವಿ ಕೂಡ ತುಂಬ ಹಿಟ್ಟಾಗಿ ಎಲ್ಲರೂ ಎಂಕರೇಜ್ ಮಾಡಿದ್ದೀರಾ. ಅದೇ ಥರ ಪ್ರತಿಯೊಂದು ಮೂವಿನೂ ಎಂಕರೇಜ್ ಮಾಡಿ. Thank you, thank you so much. ಏನೋ ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸ್ಬೇಡಿ.
ಲಾಸ್ಟ್ ಮಾತಾಡ್ಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ. ಅಂದರೆ ಕಮ್ಮಿ ಮಾತಾಡಿದ್ರೆ ನಿಮಗೆ ಖುಷಿ ಆಗುತ್ತಾ, ಚೆನ್ನಾಗಿ ಮಾತಾಡಿದ್ರೆ ಖುಷಿ ಆಗುತ್ತಾ ಗೊತ್ತಾಗಲ್ಲ. ಸೊ ಹೇಗೆ ಎಲ್ಲ ಟ್ರೈಲರ್ ಎರಡೆರಡು ಸಲ ನೋಡಿದ್ರು, ಸಿನಿಮಾನು ಎರಡೆರಡು ಸಲ ನೋಡೋ ಥರ ಆಗಲಿ ಅಂತ ನಾನು ಆಶಿಸ್ತೀನಿ. ಗೆಳೆಯರು ಮಾಡಿದ ಸಿನಿಮಾ, ಸೊ ಗೆಲ್ಲಿ ಅಂತ ಯಾವಾಗಲೂ ಆರೈಕೆ ಇದ್ದೇ ಇರುತ್ತೆ. ಸೊ ನವೀನ್ ಅವ್ರು ಫೋನ್ ಮಾಡಿ ಬರಬೇಕು ಅಂದಾಗ ಇವತ್ತಿನ ಇದರಲ್ಲಿ ಬೆಳಿಗ್ಗೆ ಸ್ಟುಡಿಯೋ ಇತ್ತು, ಸಂಜೆ ಸ್ಟುಡಿಯೋ ಇತ್ತು, ಮಧ್ಯೆ ಖಾಲಿ ಇದ್ದೆ, ಸರಿ ಊಟಕ್ಕಾಗುತ್ತೆ ಅಂತ ಬಂದೆ. ನಾನು ಯೂಶಲಿ ನನ್ನ ಫಂಕ್ಷನ್ಸ್ಗೆ ಡೈ ಹಾಕೊಂಬರ್ತೀನಿ, ಬಟ್ ಇವ್ರ ಸ್ಟೇಟ್ಮೆಂಟ್ ಕೇಳಿದ್ಮೇಲೆ ಗೊತ್ತಾಯಿತು ಇನ್ಮೇಲೆ ಎಲ್ಲರ ಫಂಕ್ಷನ್ಗೂ ನಾವು ಕಲರ್ ಡೈ ಹೊಡ್ಕೊಂಡು ನಾವು ಹೆಂಗಾಗಿ ಹೋಗ್ಬೇಕು ಅಂತ. ಭಾರ್ಗವ ಕೃಷ್ಣ ಅವರು ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಸೊ ಭಾರ್ಗವ ಅಂದ್ರೂ ಶಿವ ಅಲ್ಲ, ಶಿವ ಕೃಷ್ಣ ಒಟ್ಟಿಗೆ ಇದ್ದಾರೆ. ನೋಡಿದ್ರೆ ಆಮೇಲೆ ಗೊತ್ತಾಯಿತು ಮನೆಯಲ್ಲಿ ಏನು ಶಿವ ಕೃಷ್ಣ ಒಟ್ಟಿಗೆ ಇದ್ದಾರೆ ಅಂತ. ರಾತ್ರಿ ಎಲ್ಲ ನೀವು ನನ್ನ ತೋರಿಸಿದ್ರಿ ಅಂತ ಹೇಳಿದ್ರು ಸರ್. ಅಂದರೆ ಸರ್ ಫೋನಲ್ಲಿ ಮಾತಾಡಿದ್ರು ನೀವು ಬರೋದು ಖುಷಿ ಅಂತ. ಆಮೇಲೆ ಅವ್ರಿಗೆ ನಿನ್ನೆ ರಾತ್ರಿ ಗೊತ್ತಾಯ್ತು, ಓ ಸುನಿ ಅಂದರೆ ಇವನು ಅಂತ. ಖುಷಿ ಆಯಿತು.
ಇಲ್ಲ ಸರ್, ತುಂಬಾ ಸಿನಿಮಾ ನೋಡಿದೀವಿ, ಬಟ್ ನಾನು
ಇಲ್ಲ ಇಲ್ಲ, ಸುಮ್ಮನೆ ತಮಾಷೆಗೆ ಹೇಳಿದೆ.
ಬಟ್ ಆಮೇಲೆ
ನೀವು ಈಗಲೂ ಹೀರೋ ಆಗ್ಬೋದು ಸರ್. ಅಂದರೆ ಏನು ಡ್ಯೂಯೆಟ್ ಬೇಕು, ಲವ್ ಬೇಕು ಅನ್ನೋದು ಬಿಟ್ಟರೆ ಕತೆಗೆ ಇಂಪಾರ್ಟೆನ್ಸ್ ಕೊಟ್ಟರೆ ಈಗಲೂ ಹೀರೋ ಆಗ್ಬೋದು. ನಿಮ್ಮ ಎರಡನೇ ಮಗ ಅವ್ರ ಹೆಸ್ರೇನು ಬಂದಿದ್ದಾರಾ?
ನಿತಿನ್ ಇನ್ನ ಬಂದಿಲ್ಲ ಸರ್ ಅವನು ಇವತ್ತು.
ಓಕೆ, ಅವ್ರಿಗೋಸ್ಕರ ಆದರೂ ಈ ಸಿನಿಮಾ ಹಿಟ್ಟಾಗಲಿ, ಈ ಸಿನಿಮಾ ಹಿಟ್ಟಾಗಿ ಈ ದುಡ್ಡಲ್ಲಿ ಅವ್ರಿಗೂ ಸಿನಿಮಾ ಮಾಡಿ ಆ ಸಿನಿಮಾನೂ ಹಿಟ್ಟಾಗಲಿ ಅಂತ ಆಶಿಸ್ತೀನಿ. ಆ ಸಿನಿಮಾನೂ ಕಂಪ್ಲೀಟ್ ಆಗಿದೆಯಾ?